12ನೇ ಶತಮಾನದಲ್ಲಿ ಹರಳಯ್ಯ ಕಲ್ಯಾಣಮ್ಮರು ಬಸವಣ್ಣನವರಿಗೆ ಅರ್ಪಿಸಿದಂಥ ಚಮ್ಮಾವಿಗಳು. ಬಸವಣ್ಣವರು ಶರಣು ಶರಣಾರ್ಥಿ ಒಂದು ಹೇಳಿದಕ್ಕಾಗಿ ಅವರು ವಾಪಸ್ ಋಣಮುಕ್ತರಾಗಬೇಕು, ವಾಪಸ್ ಬಸವಣ್ಣವರಿಗೆ ಏನಾದರೂ ಕೊಟ್ಟ ಆ ನಮಸ್ಕಾರಕ್ಕೆ ಪ್ರತಿಯಾಗಿ ನಾ ಏನಾದರೂ ಕೊಡ್ಬೇಕಂತೇಳಿ ಇಬ್ಬರು ಗಂಡ ಹೆಂಡತಿ ಕಾಯಕ ಜೀವಿಗಳು, ಚಪ್ಪಲಿ ಹೊಲಿಯುವ ಕಾಯಕ ಜೀವಿಗಳು. ಅವ್ರು ಯಾರು? ಮಹಾನ್ ಶರಣರು ಹರಳಯ್ಯ ಮತ್ತು ಕಲ್ಯಾಣಮ್ಮ ಇಬ್ಬರ ತೊಡೆಯ ಚರ್ಮದಿಂದ ಪಾದರಕ್ಷೆಗಳನ್ನು ಮಾಡಿ ಅಪ್ಪ ಬಸವಣ್ಣನವರಿಗೆ ಅರ್ಪಿಸಿದಂತ 12ನೇ ಶತಮಾನದಲ್ಲಿ ಈ ಚಮ್ಮಾವಿಗಳು ತಯಾರಾದವು. ಬಸವಣ್ಣನವರು ಧರಿಸಿದ ವಾಪಸ್ ಕೊಟ್ಟರು. ಅವನ್ನ ಕಲ್ಯಾಣದಲ್ಲಿ ಕ್ರಾಂತಿ ಆದಾಗ ಇಲ್ಲಿ ಬಿಜನಹಳ್ಳಿ ಕ್ಷೇತ್ರಕ್ಕೆ ಬಂದು ಬಿಜನಹಳ್ಳಿಯೊಳಗ ಸೊಲಬಣ್ಣ ಕುಟುಂಬದವರ ಉಸ್ತುವಾರಿಯಲ್ಲಿ ಅರ್ಚಕರ ಅದನ್ನ ರಕ್ಷಣೆ ಮಾಡಿದ್ರು ಅವರೆಲ್ಲ ಅರ್ಚಕರು, ಗ್ರಾಮಸ್ಥರು, ಸೇಡಂ ತಾಲೂಕಿನ ಜನ ಬಹಳ ಪುಣ್ಯಶಾಲಿಗಳು. ಯಾರು ಸಹಿತ ಅದನ್ನ ಮುಟ್ಟುವಂತ ಇಲ್ಲ. ಮುಟ್ಟಿದ್ರೆ ಎಷ್ಟೋ ಜನರಿಗೆ ಅನಾಹುತಗಳಾಗಿವೆ ಅಂತ. ಯಾಕಂದ್ರೆ ಮಧುವರಸರಿಗೆ ಅದು ಮೆಟ್ಟಿದ ಕೈಗೆ ಮಧುವರಸರಿಗೆ ಆ ರೀತಿ ಆಯ್ತು ಅವ್ರಿಗೆ. ಮಧುವರಸರಿಗೆ ಅದನ್ನ ಯಾರು ಮಧುವರಸರಿಗೆ ಮೈಯೆಲ್ಲ ಉರಿಯೋದಿತ್ತು ಸುಮ್ಮ ಹಾಕೊಂಡು. ಇನ್ನ ಮುಟ್ಟೋದು ಬಿಡ್ರಿ, ಅದು ಏನು ಮಾಡಕ್ ಆಗಲ್ಲ, ಸಾಧ್ಯ ಇಲ್ಲ. ಅಂಥ ಚಮ್ಮಾವಿಗಳು ನಾವು.
ಕಂಪ್ಲೀಟ್ ಚಮ್ಮಾವಿಗೆ ನೀವು ಚರ್ಮದ ಅಥವಾ ಹಿಮ್ಮಡಿ?
ಆ ಹಿಮ್ಮಡಿ ಒಳಗೆ, ಹಿಮ್ಮಡಿ ಗಾತ್ರದಲ್ಲಿ ಹಿಂದೆ ಬಸವಣ್ಣವರು ತಮ್ಮ ಹಿಮ್ಮಡಿ ಇಟ್ಲಿ ನಾವು ಪಾವನ ಆಗ್ತೀವಿ ಅನ್ನೋ ಅಂತ ಅಷ್ಟು.
ಮಿಕ್ಕಿದ್ದು
ಜಗತ್ತಿನ ಇತಿಹಾಸದಲ್ಲಿ ಒಂದು ರೋಚಕವಾದಂತ
ಶರಣು ಶರಣಾರ್ಥಿ. ಈ ಕುಟುಂಬದ 12ನೇ ಶತಮಾನದಾಗ ಇವೇನು ಪಾದರಕ್ಷೆಗಳು ಏನು ತಂದಾರಲ್ಲ, ನಮ್ಮ ಮುತ್ಯನ ಮುತ್ಯ ಅಂತಂದ್ರೆ 14 ತಲೆ ಅದು ರೀ. ಇದು ನಂದು ಈಗ 14ನೇ ತಲೆ. ಮುಂದೆ ನನ್ನ ಹೆಸರು ಬಸವರಾಜ ಅಂತೇಳಿ, ಸೊಲಬಣ್ಣವ್ರು ಅಂತ ಅಡ್ಡ ಹೆಸರು. ಈಗ ಮುಂದೆ 14ನೇ ತಲೆ ಈಗ ನಂದು, ಮುಂದೆ 15ನೇ ತಲೆ ನನ್ನ ಮಗಂದು ಮತ್ತೆ ಚಾಲು ಆಗ್ತದೆ. 12ನೇ ಶತಮಾನದಾಗ ಏನು ಕ್ರಾಂತಿ ಏನಾಗಿತ್ತಲ್ಲ ಬಸವಣ್ಣವ್ರಿಗೆ ಕಾಯ್ದಾಗ, ಆ ಟೈಮ್ನಾಗ ನಮ್ಮ ತಾಯಿ ಹಾ, ಇಲ್ಲಿ ಬಂದು ಬಂದು ಇದು ಮಾಡಿ ಹೋಗ್ಯಾರ ಅವಾಗ 12ನೇ ಶತಮಾನ.
ಹೋಗೋತಿ ಕೊಟ್ಟರು.
ಅಂದ್ರೆ ಅವ್ರ ಮನೆಯೊಳಗೆ ಬಂದಿಲ್ಲ. ಮನೆಯೊಳಗೆ ಬಂದಿರಂದ್ರೆ ಮುಂದೆ ಏನಿತ್ತು ಏನಿಲ್ಲ. ಆದ್ರೆ ಅದು ನಮ್ಮ ಮುತ್ಯಾಗ ಇಲ್ಲಿ ಗಳೆ ಹೊಡಿತಾ ಇದ್ದ. ಈಗ ಏನು ಹೇಳಿದ್ರಲ್ಲ, ಇಲ್ಲ, ಇಲ್ಲಿ ಮುಡಿಬಸವೇಶ್ವರ ಅಂತ ಅದ. ಆ ಮುಡಿಬಸವೇಶ್ವರಲ್ಲಿ ಅಲ್ಲಿ ನಮ್ಮ ಹೊಲ ಐತ್ರಿ. ಅದು ಈಗಿಲ್ಲ, ಅದು ನಮ್ಮ ಕಾಕರಿಗೆ ಹೋಗ್ಯಾರ. ಅಲ್ಲಿ ಗಳೆ ಹೊಡೆಯೋ ಟೈಮಿಗೆ ಅವಾಗ ನಮ್ಮ ಮುತ್ತಿನ ಕೈಯಾಗ ಕೊಟ್ಟರು ಅವರು. ಕೊಟ್ಟ ಮೇಲೆ ಅವರು ಆದ್ರೆ ಅದು ಬಗಲಾಗ ಹಿಡ್ಕೊಂಡೇ ಬಂದಾರ ಅವರು. ಕೆಳಗೆ ಇಡಬೇಡ, ಆದ್ರೆ ನಾ ಕೊಟ್ಟಿನ ನಂಬರ್ ಹಿಂದಕ್ಕೆ ತಿರುಗಿ ನೋಡಬೇಡ ಅಂತ ಹೇಳಿದ್ರು ಅವರು. ಹಿಂದಕ್ಕೆ ತಿರುಗಿ ನೋಡ್ಬೇಡ, ಯಾಕೆ ಹಿಂದೆ ಯಾಕೆ ಮನುಷ್ಯ ಬರಲಿ ಅಂತ ಸಹಜ ಯಥಾರ್ಥ. ಗಳೆ ಹೊಡ್ಕೊಂಡ್ ಬರೋ ಟೈಮಿಗೆ ಬಾರ್ಕಲ್ ಇರ್ತದಲ್ಲ ಸಂಕಟದ, ಹಿಂದಕ್ಕೆ ತಿರುಗಿ ನೋಡ್ಯಾರ, ನೋಡಿದ್ರಪ್ಪ ಅವ್ರು ನಿಂತಲ್ಲೇ ಅಲ್ಲೇ ಮಾಯ ಆಗ್ಯಾರಂತ ಅವ್ರು. ಅವ್ರು ಅಂದ್ರೆ ಸಾಕ್ಷಾತ್ ಇದು ಕೊಟ್ಟೋ ಪರಮಾತ್ಮನೇ ಆ್ಯಕ್ಚುಲಿ ಅಂತಂದ್ರೆ. ಪರಮಾತ್ಮ ಅಂದ್ರೆ ಬಸವಣ್ಣ, ಬಸವಣ್ಣ ಅಂದ್ರೆ ಹರಳಯ್ಯನೇ. ಆದ್ರೆ ನಾವು ಇತ್ತೀಚಿಗೆ ಬೇಕಾದ ಸೋಸು ಆ ಶರಣರು ಈ ಶರಣರು ಎಲ್ಲ ಶರಣರು ಹೇಳ್ಕೊತ ನಡೆದೀವಿ. ಆದ್ರೆ ಈಗ ಈಗಿಂದು ಇದು ಪ್ರಳಯ ಇದು ಇದ್ರದ್ದು. ಅವಾಗ ಹಿಂದಕ್ಕಿಂದ ಅಂದ್ರೆ ಒಂದೆರಡು ಮಾತಿನಾಗ ಅಂತಂದ್ರೆ ಅದು ಅವ್ರದ್ದು ಆಟಿತ್ತು. ಮನೆಯೊಳಗೆ ಎಂಟ್ರಿ ಆಗಿದ್ದಿಲ್ಲ. ಅಲ್ಲೇ ನಿಮ್ಮ ಊರು ಗೌಡ್ರಿಗೆ ಅವರೆಲ್ಲ ಕರ್ಸಪ್ಪ, ನಾ ಎಲ್ಲ ಬಂದು ಏನು ಮನೆಯೊಳಗೆ ಬರ್ತೇನೆ. ಅದು ಮನೆ ಸಣ್ಣದೈತ್ರಿ ನಮ್ದು. ಒಂದು ಐದು ಕೊಲ್ಲಿ ಇದ್ವು ಇಲ್ಲಿ ನಮ್ಮ. ಈಚೆಗಡೆ ಒಂದು ನಾಲ್ಕು ಎರಡು ಇದ್ವು, ಈಚೆಗಡೆ ಒಂದು ಮೂರು ಇದ್ವು ರೀ. ಅದು ಅಡುಗೆ ಮನೆದು ಇದು ದೇವ್ರ ಜಗಲಿದ್ದು ಅಲ್ಲೇ ಇತ್ತು. ನಮ್ಮ ಮನೆ ಆ ಮನೆ ಇತ್ತು.
ಮನೆನೇ ಅದು?
ಇದು ನಮ್ಮ ರೇವಣ ಸಿದ್ದಪ್ಪಂದು ಜಗಲಿನೂ ಅಲ್ಲೇ ಇತ್ತು, ನಮ್ಮ ಮನೆ ದೇವರು. ಇವು ಪಾದಿಕೆಗಳು ಮ್ಯಾಲ ಜಂತಿಗಿತ್ತು. ಅಂದ್ರೆ ಮೊದಲು ಇಂಥ ಪೆಟ್ಟಿಗೆ ಕಟ್ತಿದ್ವಿ ನಮ್ಮ ಅಪ್ಪರು. ಈಗ ಅದೇನು ಸಿರಿಗೆರೆ ಸ್ವಾಮಿಗಳು ಮಾಡಿಸ್ಕೊಟ್ಮೇಲೆ, ಸಿರಿಗಂಧ ಕಟ್ಟಿಗೆ ಮಾಡಿಸ್ಕೊಟ್ಮೇಲೆ ಅದ್ರೊಳಗೆ ಗ್ಲಾಸ್. ಅಂದ್ರೆ ಒಂದ್ ವೇಳೆ ನಾವು ಇರ್ಲಿಲ್ಲ ಅಂದ್ರೂ ಇದು ನಮ್ಮ ಶೇಡ ಮಾಡಿ ಅಪ್ಪರ ಕೈ ಮೇಲೆ, ಬಸವರಾಜ್ ಪಾಟೀಲ್ ಕೈ ಮೇಲೆ ಇದು ಗರ್ಭಗುಡಿ ಇದು ಮಾಡಿ ನಿಂದಿರ್ಸ್ಯಾರ. ನಾಗೂರ್ ಜೈ ಅಂತೇಳಿ ಇದ್ರಿ ಅವ್ರು. ಈಗ ಅವ್ರು ಯಾರೋ ಇಲ್ಲ ಗೊತ್ತಿಲ್ಲ ರೀ, ರಿಟೈರ್ಡ್ ಆಗಿರ್ಬೋದು, ಮತ್ತು ಏನು ತೀರ್ಕೊಂಡ್ರೆ ಗೊತ್ತಿಲ್ಲ. ಯಾಕಂದ್ರೆ ಭಾಳ ದಿನ ಆಯ್ತು ಅವ್ರು. ಅವಾಗ ನಮಗೆ ದರ್ಶನ ಇಲ್ಲ ಈಗ. ಅವ್ರು ನಮ್ಮ ತಂದೆಯವ್ರು ಇದ್ದಾಗ ಅವ್ರದ್ದು ಅವ್ರದ್ದು ಸಂಪರ್ಕ ಇತ್ತು. ಒಂದು ಯುವಕ ಸಂಘ ಅಂತೇಳಿ ಒಂದು ಬಾಡಿ ಮಾಡಿದ್ರು. ಆ ಬಾಡಿ ಮೇಲೇ ಈಟ ಇಲ್ಲಿ ತಂದು ಈಟಕ್ಕೆ ನಿಂದಿರ್ಸಿದ. ಈಗ ಮುಂದೆ ಒಂದು ಜೀರ್ಣೋದ್ಧಾರ ಅಂತ ಹೇಳಿ ಒಂದು ಮಾಡ್ಲತ್ತಾರ. ಆದ್ರೆ ಇನ್ನೂ ಏನು ಅಂತ ಏನು ಕಾಣ್ತಾ ಇಲ್ಲ. ಈಗ ಮಿನಿಸ್ಟರ್ ಏನಾದ್ರಲ್ಲ, ಮಿನಿಸ್ಟರ್ದೇ ಇದು. ಮೊದಲು ಅವರು ZP ಇದ್ರು, ನಮ್ಮ ಶರಣ ಪ್ರಕಾಶ್ ಅವರು ZP ಇದ್ದಾಗ ಇದಿಟ್ಟು ಛತ್ 6 ತಿಂಗಳದಾಗ ರೆಡಿ ಮಾಡಿಸ್ಯಾರ, 6 ತಿಂಗಳದಾಗ. ಈಗ 1 ಕೋಟಿ ರೂಪಾಯಿ ಬಜೆಟ್ ಹಾಕಿದ್ರು ಇನ್ನ 4 ವರ್ಷ ಆದ್ರೂ ಇನ್ನ ಬಿಲ್ಡಿಂಗ್ ತಯಾರಾಗಲ್ಲ. ಇನ್ನು 4 ವರ್ಷ ಆದ್ರು, ಈಗ 4 ವರ್ಷ ಆಯ್ತು ಅದು ಬಂದ ಕೆಲಸ ಬಂದಾಗ.
ಕಲ್ಯಾಣ ಮಂಟಪ ರೀ?
ಹಾಂ, ಕಲ್ಯಾಣ ಮಂಟಪ ಆ ಕಡೆ ಈಗಿನ ಅದ್ರಲ್ಲಿ ಇಲ್ಲಿ ಗೇಟ್ ಇದ್ದದ್ದು ಆ ಕಡೆ ಹಾಕಿದ್ವಿ. ಆ ಕಡೆ ಹಾಕಿದ್ರು ಇನ್ನ ಕೆಲಸ ಇದಿಲ್ಲ. ಅದ್ರ ಮೊನ್ನೆ ಬಂದಿದ್ರು ಸಾಬ್ರು, ಬಂದಾಗ ಕೇಳಿದ್ವಿ, ಸ್ವಲ್ಪ ದುಡ್ಡಿಲ್ಲ ಬಸ್ರೆ, ಸ್ವಲ್ಪ ಇದನ್ನೆಲ್ಲ ಮಾಡಿಸ್ತೀನಿ ಅಂತಂದ್ರೆ ಆಯ್ತು.
ನಿಮ್ಗೆ ಹೆಂಗ್ ಅನಿಸ್ತಾರೆ ಈಗ ಈ ಈ ಚಮಾವಿಗಳು ನಿಮ್ ಕುಟುಂಬಕ್ಕೆ ಸಿಕ್ಕವಲ್ಲ?
ಹಾಂ, ಅವರ ಭಾಗ್ಯ ಅಂತ ನನಗೆ ಅನಿಸ್ತದೆ ರೀ ಪೂಜೆ ಮಾಡ್ಲಿಕ್ಕೆ. ಯಾಕಂದ್ರೆ ಅವ್ರ ಮನೆ ಹಿರಿಯರ ಪುಣ್ಯನ ಅಂತ ನನಗೆ ಅನಿಸ್ತದೆ ನಾವು ಮಾಡ್ಕೊತ ಬಂದಿರ್ತಕ್ಕಂಥದ್ದು.
ಈಗ ಇದ್ರ ಇತಿಹಾಸ ನಿಮ್ಮ ಕುಟುಂಬಕ್ಕೆ ಹೆಂಗ್ ತಿಳಿತ್ರಿ?
ಯಾವ್ದು?
ಕೊಟ್ಟು ಹೋದ್ರ ಪಾದುಕೆಗಳು?
ಇಲ್ಲ, ಅವಾಗ ಏನು ಅದು ಸಿರಿಗೆರೆ ಸ್ವಾಮಿಗಳೇನು ಬಂದಿದ್ರಲ್ಲ, ಅವ್ರು ಬಂದಾಗ ಒಂದು ಸ್ವಲ್ಪ ಒಂದು ಬಾದಾಮಿ ಚಿಹ್ನೆ ಹಾಕ್ರೆ ಒಂದು ಸ್ವಲ್ಪ ತೊಗೊಂಡು ನಮ್ಮ ತಂದೆಯವ್ರಿದ್ರು, ಅವ್ರಿಗೆ ಕರ್ಕೊಂಡು ಅವ್ರ ಕಾರಲ್ಲಿ ಕುಂದಿರ್ಸ್ಕೊಂಡು ಸೀದಾ ಇಲ್ಲಿಗೆ ಒಂದು 150 ಕಾರು ಜೀಪ್ಗಳು ಬಂದಿದ್ರು. ಅವ್ರವೇ ಸ್ವಂತ.
AC, tahsildar, DC ಇವರೇ, ಇವ್ರ ಹೊರ್ತು ಮತ್ತೆ ಯಾರೇ ಇದ್ದಿಲ್ಲ. ಅವ್ರು ಇಲ್ಲಿ ಎಷ್ಟು ಬಂದವಲ್ಲ, ಇಲ್ಲಿ ಬಂದ ಸೊ ಅಲ್ಲಿ ಓಸ ಅಲ್ಲಿಗೆ ಹೋಗ್ಯಾರ ಮೈಸೂರಿಗೆ. ಅವಾಗ ಯೂನಿವರ್ಸಿಟಿ ಅಲ್ಲೇ ಒಂದೇ ಒಂದೇ ಇತ್ತು ರೀ ಯೂನಿವರ್ಸಿಟಿ. ಈಗ ಆಗ್ಯಾವ ಬಿಡ್ರಿ, ರಾಯಚೂರು ಆಗ್ಯಾವ, ಗುಲ್ಬರ್ಗ ಆಗ್ಯಾವ, ಎಲ್ಲ ಕಡೆಗೆ ಆಗ್ಯಾರ. ಭಾಳಷ್ಟು ಫಾರ್ವರ್ಡ್ ಅವರು ಆಗ್ಯದ ಈಗ ಮೊನ್ನೆ. ಅಲ್ಲಿ ಹೋದಾಗ ಅಲ್ಲಿ ಲ್ಯಾಬಿಗೆ ಟೆಸ್ಟ್ ಮಾಡ್ಲಕ್ಕೆ ಕೊಟ್ಟರು. ಅದು ಅವೇ ಅವ್ರಿಗೆ ಬಸವಣ್ಣ. ನಾ ಅಲ್ಲೇ ಹೇಳಿನಲ್ಲಪ್ಪ ನಿನಗೆ DC ಅವ್ರೆ ಅಂತೇಳಿ. ತರಳಬಾಳು ಶಿವಮೂರ್ತಿ ಅಂತ ಹೇಳಿದ್ರು, ಶಿವಕುಮಾರ ಸ್ವಾಮಿಗಳು. ಅವ್ರು ಲಿಂಗೈಕ್ಯ ಆಗ್ಯಾರ ಈಗ. ತರಳಬಾಳು ಅಂತೇಳಿ ಅವ್ರು ಅಂದ್ರು. ನಾ ಅಲ್ಲೇ ಹೇಳಿನಲ್ಲ, ಅದು ಶಿವಶರಣಪ್ಪ ಮನೆಗೆ ಇವತ್ತು ದೇವ್ರು ಇಲ್ಲ ಇಲ್ಲ ಅಂತೇಳಿ ದೇವ್ರ ಹಾನ, ಆದ್ರೆ ಅದು ನಮ್ಮ ಬೆನ್ನಿಂದ ಇರ್ತಲ್ಲ, ನಮಗೆ ಕಣ್ಣಿಗೆ ಕಾಣಲ್ಲ ಅಂತ ಹೇಳಿ. ಅಂತ ಹೇಳಿದ್ಮೇಲೆ ಮರಣವೇ ಮಹಾನವಮಿ ಅಂತೇಳಿ AB Banagar ಅಂತೇಳಿ ಬರ್ದದ್ದು ಒಂದು ಬುಕ್ ಅದ್ರಿ. ನಾಟಕ ಆಡಿದ್ರು ಅವ್ರು. ನಿಮ್ಮ ಮೂರು ಗೌಡ್ರಿಗೆ ಏನಿಲ್ಲ, ನನಗೇನು ಖಾಲಿ ಜಾಗ ಕೊಡು ಅಂತೇಳಿ.